ಒಂದು ವರ್ಷ.
ಒಂದ್ ಸಾಲಾಡು.
ಹುಟ್ಟಿದ ಹುಳವೊಮ್ಮೆ ಸಾಯುವುದು, ಕಟ್ಟಿದ ಮನೆಯೊಮ್ಮೆ ಬೀಳುವುದು. ಹುಟ್ಟಿದ ಹುಳವೊಮ್ಮೆ ಸಾಯುವುದು, ಕಟ್ಟಿದ ಮನೆಯೊಮ್ಮೆ ಬೀಳುವುದು. ಸತಿಯನೇ ಮರಿದು ಬ್ರಹ್ಮನ, ಸತಿಯನೇ ಮರಿದು ಬ್ರಹ್ಮನವ.
ನಮಗ ಒಂದು ರಾಗ ಎರಡ್ ರಾಗ ನೆನಪಾಗ ಏನ್ ಕಾಕ? ಈಗ ನಾವು ಕಲಿತೀವಿ ಅಂದ್ರ ಮರ್ತ್ ಬಿಡ್ತೀವಿ.
ಹೌದು ರೀ.
ಇಪ್ಪತ್ತೊಂದು ರಾಗ ನೆನಪಿಡದನಂದ್ರ ಈ ಬಾಲಕನ ಪ್ರತಿಭೆ ಈ ಇಡೀ ಬಿಜಾಪುರ ಅಲ್ಲ, ನಮ್ಮ ಬಾಗಲಕೋಟ ಪ್ರತಿ ನಮ್ಮ Karnataka ದಲ್ಲಿ ಮಿಂಚಲಿ ಅಂತ ಹೇಳತನು.
ಹಾಂ,
ಹಾ ಹಾ ಅಂದ್ರೆ ಈ ಎಲ್ಲ ಬೇಸಿಕ್ ಅಂದ್ರ ಎಷ್ಟ್ ಭಜನಾ ಮಾಡ್ಲಕ್ ಎಷ್ಟ್ ಬೇಕಾ ಅಷ್ಟ್
ಭೈರವಿ.
ಒಟ್ಟು ಇಪ್ಪತ್ತು ಇಪ್ಪತ್ತೊಂದು ರಾಗತಾನ ಬರ್ತಾನ್ರಿ.
ಕಲ್ತಾನ. ಆ ಇಪ್ಪತ್ತೊಂದು ರಾಗತನ ಬರ್ತಾನ.
ಹಾಂ, ಯಾರು ಬೇಕಾದ್ರೆ ಆಡ್ರಿ.
ಹಾ ಹಾ ನಮಗ ಒಂದು ರಾಗ ಎರಡ್ ರಾಗ ನೆನಪಾಗ ಏನ್ ಕಾಕ? ಈಗ ನಾವು ಕಲಿತೀವಿ ಅಂದ್ರ ಮರ್ತ್ ಬಿಡ್ತೀವಿ.
ಹೌದು ರೀ.
ಇಪ್ಪತ್ತೊಂದು ರಾಗ ನೆನಪಿಡದನಂದ್ರ ಈ ಬಾಲಕನ ಪ್ರತಿಭೆ.
ಹಾಂ,
ನಮಸ್ಕಾರ ರೀ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಆ ಎಲ್ಲರಿಗೂ I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವನೆ ಮಾಡ್ತೀನಿ ರೀ. ಇವತ್ತು ನಾನು ಬಿಜಾಪುರ ಜಿಲ್ಲೆ ಆ, ತಿಕೋಟ ಒಂದು ಹೋಬಳಿ ಮಟ್ಟದಲ್ಲಿ ಇರುವಂತ ಒಂದು ಪುಟ್ಟ ಗ್ರಾಮ, ಕುಗ್ರಾಮ. ಆ, ಬಹಳ ಇಲ್ಲಿ ಪ್ರಖ್ಯಾತಿ ಏನು ಪಡೆದೈತೆ ಅನ್ನೋದು ತೋರ್ಸ್ಲಾಕ ನಿಮಗೆ ನಾ ಭಾಳ ದೂರದಿಂದ ಬಂದೆನು. ಹಿಂಗಾಗಿ ನಮ್ಮ ಹಿರಿಯರು ಆ ಏನು ಇಲ್ಲಿ ಸಾಧನೆ ಮಾಡಿದಾರ ಅನ್ನೋದು ನಿಮಗೆ ತೋರ್ಸ್ಲಾಕ ನಾ ಇವತ್ತ ಆ, ತೋಟದ ಮನೆಗೆ ಬಂದಿನ್ರಿ. ಆ ಯಾಕೆ ಬಂದನು ಏನು ಅಂಬುದು ಪೂರ್ತಿ ನೋಡ್ರಿ. ನೋಡಿದ ಮ್ಯಾಗ ನಿಮ್ಗೆ ವಿಷಯ ಎಲ್ಲ ಅರ್ಥ ಆಗತ್ತಿ, ಏನು ಸಾಧನೆ ಮಾಡಿದ್ರು ಅನ್ನೋದು ಹೇಳ್ತೇನ್ರಿ. ಕಾಕಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಕಾಕಾರ ತಮ್ಮ ಹೆಸರು ಏನು?
ನಮ್ಮ ಹೆಸರು ನಾಗಪ್ಪ ರಾಮಣ್ಣ ಗಗನಮಾಲಿ ರೀ.
ಹಾ, ಗಗನಮಾಲಿ.
ಹಾಂ, ಊರು ಕಳ್ಕೊಂಡ್ರಿ.
ಊರ್ರಿ ಯಾವ? ಹಾಂ, ಕಳ್ಳಕವಟಿ ಅಂದ್ರೆ ಇದು ನೀವು ಈ ಬಾಬಾನಗರಕ್ಕಂತ ಸುಕ್ಷೇತ್ರದ ನಗರ ಮತ್ತು ಇದು ಜೈನ ಧರ್ಮ ಮತ್ತು ಈ ಹಾಲು ಮತ್ತು ಸಮಾಜದ ಏನು ದೇವಸ್ಥಾನ ಅದಾವ, ಅಲ್ಲಿಂದ ನೀವು ಬಲಗಡೆ ಒಂದು ತಿರುವು ಪ ಟರ್ನ್ ತೊಗೊಂಡ್ರೆ ಐದು ಕಿಲೋಮೀಟರ್ ಮ್ಯಾಗ ಇರುವಂಥ ಕಳ್ಳಕವಟಿ ಗ್ರಾಮ.
ಹಾಂ, ಹೌದು
ಈ ಕಡೆದ ಬಂದ್ರೆ ನೀವು ಗೊಣಸಿ ಗೊಣಸಿ ಮಾರ್ಗವಾಗಿ ನೀವು ಬಂದ್ರೆ ಈ ಊರು ಸಿಗ್ತೈತಿ.
ಹೌದು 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 ರೀ.
ಕಾಕರ ನೀವು ಎಷ್ಟು ವರ್ಷದಿಂದ ಈ ಶಿವಭಜನೆ ಮಾಡ್ಕೊತ ಬಂದಿರಿ?
ನಾವು ಏನಿಲ್ಲ ಅಂದ್ರೆ ನೋಡ್ರಿ, ಎಪ್ಪತ್ತ ಒಂದರಾಗಾದ್ರೂ ಸ ಎರಡು ಮೂರು ಹಿಡಿದು ಈ ಕಡೆ ನಾವು ಚಾಲು ಮಾಡಿದ್ವಿ ನೋಡ್ರಿ, ಎಪ್ಪತ್ತ್ಮೂರು ಹಿಡಿದು.
ಎಪ್ಪತ್ಮೂರರಿಂದ.
ಹಾಂ, ಯಾಕಂದ್ರೆ ನಮ್ಮ ಅಣ್ಣವರು ಮಾಡ್ತಿದ್ರಿ ಅವರು.
ಹಾಂ, ನಿಮ್ಮ ಮೊದಲು ನಿಮ್ಮ ಅಣ್ಣ ಹಾಂ
ಹಾಂ, ನಮ್ಮ ಅಣ್ಣವ್ರು ಮಾಡ್ತಿದ್ರಿ. ಅವ್ರು ಮಾಡಾಗ ಸುಮ್ಮ ಸ್ವಲ್ಪ ಸ್ವಲ್ಪ ನಾವು ಆ ಕಡೆ ಮಾಡ್ಕೊ ಕಲ್ಕೊತ ಕಲ್ಕೊತ ನಮಗೆ ಕಲಿಸಿದವರು ಒಬ್ರು ಹಿರಿಪಡಿಸಾಗಿ ಅವ್ರು ಇದ್ದರು.
ಕಲ್ಕೊಂಡು ಕಲ್ಕೊಂಡು ನಿಮಗೆ ಯಾರು ಕಲಿಸಿದ್ರಿ ಇದನ್ರಿ? ಹಾಂ
ಅವರು ಒಂದು ಥೋಡೆ ದಿವ್ಸ ಇಲ್ಲೇ ಇದ್ರಿ. ಆದ್ರೆ ಇನ್ನ ಹೆಚ್ಚಿನ ಮಟ್ಟಿಗೆ ಹೇಳ್ತನತ್ತಿದ್ರಿ ಅವ್ರು. ತಾಳ ಇದು ನೀವು ಕೈ ಕೈ ಮುಗಿದು ಹಿಂಗೆ ಒಂದು ಅಳತಿ ಬಡ್ಕೊತಿದ್ರಿ ಅವ.
ಹಾಂ ಹಾಂ ಕಲೀರಿ ಕಲೀರಿ.
ನಂದು ವಯಸ್ಸಾಗೈತಿ ಏನ್ರ ನಾ ಹಾಂ ತಗೋರಿ ಅಂತ ನನಗೆ ಅಷ್ಟೇ ಹೇಳ್ತಿದ್ದಿಲ್ಲ. ನಮ್ಮ ಊರನು ಮಂದಿಗೆ ಸಹ ಹುಡುಗರು ಕ ಭಜನೆ ಮಾಡೋದು ಹೇಳ್ತಿದ್ರಿ ಅವ್ರು.
ಹಾಂ ಹಾಂ ನೀವು ಅಲ್ಲಿ ಹೋಗಿ ಕಲ್ತಿರೋ ಹೆಂಗೆ?
ಹಿಂಗಾಗಿ ಇಲ್ಲೇ ಇಲ್ಲೇ ರೀ, ಇಲ್ಲಿ ನಮ್ಮ ಊರಾಗೊಳಗೆ ಇದ್ರಿ ಅವರು.
ಓ, ಇಲ್ಲಿ ಬಂದಿದ್ರು ಅವರು?
ಹಾಂ, ಇಲ್ಲೇ ಒಂದು ಎಕರೆಗೆ ಗೌರ್ಮೆಂಟ್ ಜಮೀನು ಕೊಟ್ಟದ್ರಿ.
ಹಾಂ ಹಾಂ ಅವ್ರಿಗೆ.
ಹಾಂ, ಅವ್ರಿಗೆ ಕೊಟ್ಟದ್ರಿ.
ಹಾಂ
ಕೊಡೋ ಹೊತ್ನ್ಯಾಗ ಅವರಂತೂ ಪಡ್ಸಲ್ಗಿ ಅವರಂತೂ ಫೇಮಸ್ ಇದ್ದಿರಿ. ಅವರು ಎಲ್ಲ ಪೆಟ್ಟಿಗೆ ಬಾರಿಸ್ತಿದ್ರಿ, ಹಾಡ್ತಿದ್ರಿ.
ಹಾ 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 ಹಾ
ಅವ್ರ ಕೈಯಾಗ ಒಂದು ಸ್ವಲ್ಪ ಕಲ್ತೀವ್ರಿ.
ಕಲತ್ರಿ ನೀವು. ಹಾ ಹಾ ಯಾ ಮತ್ತೆ ಯಾವ ಭಜನೆ ಮಾಡ್ತೀರಿ ನೀವು, ಯಾವ ಪದ?
ಯಾವ ಇವ ಈಗ ಏನು ಮಾನ್ಯ ಇದ್ರಾಗ ನಗರ ಮಾಡ್ತೀವಲ್ಲ ಇವ ಶಿವಭಜನ ಶಿವಭಜನ ಶಿವಭಜನ.
ಹಾ ಹಾ, ಶಿವ ಭಜನೆ. ಹಾ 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 ಎಷ್ಟು ಮಂದಿ ಇದಾರ್ರಿ ನಿಮ್ಮದ್ರಾಗ?
ಈಗ ನಮ್ಮ ಗುಂಪಿನಾಗ ರೀ.
ಹಾ
ಈಗ ನೋಡ್ರಿ, ನಮ್ಮ ಊರಾಗಂತೂ ನಾವು ಉಳ್ದವ್ರು ನಾವು ಒಬ್ರೇ ರೀ.
ಆ, ಈ ಭಜನೆ ಮಾಡೋರು ಉಳ್ದವ್ರು ಅಂದ್ರ ತಳಕ್
ಹ್ಞೂ ಮೂ ತಳಕ್ ಉಳ್ದವ್ರು ನಾವು ಒಬ್ರೇ.
ಅವ್ರಿ
ಈ ಸದ್ಯ ಭಜನಾ ಮಾಡೋರು ಎರಡು ಕಾಲು ಪೆಟ್ಟಿಗೆ ಅದಾವ್ರಿ, ನನ್ನ ಮನ್ಯಾಗ ಅದಾವ್ರಿ ಅವು.
ಯಾ ಯಾರು ಇಲ್ಲ. ಹಾ ಹಾ
ಅವ್ರು ಹಂಗೆ ಬಿಟ್ಟು ಕುಡ್ಕೋತ ಮಗದವ್ರು ಬಿಟ್ಟು ಬಿಟ್ಟು ಹೋಗಿಬಿಟ್ರು.
ಹೋಗ್ಬಿಟ್ಟ.
ನಾವು ಹಂಗೆ ಉಳ್ದವ್ರು ನಾವು ಉಳಿದು ಬಿಟ್ಟಿವಿ.
ಹಾ
ಉಳ್ಯಾನ ಸುಮ್ಮ ಏನು ಸಣ್ಣ ಹುಡುಗಿದು ಒಂದು ಸ್ವಲ್ಪ ಮೊದಲು ತಾಳ ಬಡಿತಿತ್ತು ರೀ.
ಹಾ
ತಾಳ ಬಡ್ಕೋತ ಬಡ್ಕೋತ ಮುಂದೆ ಆಯ್ತಾ ಒಂದು ಸ್ವಲ್ಪ ಸಣ್ಣಗೆ ಬೇಸಿ ತಾಳ ಹೇಳಿದ್ರಿ. ಮನ್ಯಾಗ ಅಂತ ಸುಮ್ಮ ಸಣ್ಣಗೆ ಅವ್ನು ಸಾರಿಗಮ್ಮ ನೋಟಿಸ್ ಬಾರ್ಸ್ಲಕತ್ತೇನೆ ರೀ.
ಹಾ ಹಾ
ಹಚ್ಚಿ ಹಚ್ಚಿ ಅವ್ಗೆ ಮತ್ತೆ ಯಾವ್ಯಾವ ರಾಗಗಳು ಸಣ್ಣ ಹೇಳ್ಕು ಅಷ್ಟ್ರೊಳಗೆ ಮತ್ತೆ ಬಿಜ್ಜಿರಿ ಶೇಖರ್ ಮಾಸ್ತರ್ ಅಂತ ಹೇಳಿದಾರೆ ರೀ.
ಹಾ ಹಾ
ಸರ್ ಇವ್ರಿಗೆ ಅಟ್ಟು ಏನ್ರ ಹಂಗೆ ಹೇಳ್ತು ಬರ್ರಿ ಅನ್ನ ಅವರು ಬಂದಾಗ ಅವರು ಹೇಳ್ತಾರೆ ರೀ.
ಹಾ
ಅವ್ರು ಬೇಸ್ ತೊಡಿ ಮೇಲೆ ತೊಗೊಂಡು ನೀವು ಏನ್ ಇದ್ದಿದ್ದು ಹೇಳ್ತಾರೆ ಬಿಡ್ರಿ. ಅವರು ಚಲೋ ಮನುಷ್ಯ ಅದಾರ, ಒಳ್ಳೆಯವ್ರು ಸರ್ಗಳದ.
ಹಾ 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 ನೀವು ಪೇಟೆಯನ್ನು ಬರ್ಸ್ತೀರಿ?
ಪೇಟೆ ನಾವು ರಾಗಗಳೆಲ್ಲ ಗುರ್ತದವು, ಹಿಂಗೆ ಹಿಂಗತ್ತ ಬಾರಿಸ್ತೀವಿ ರೀ.
ಹಾ ಹಾ
ಆ ನಾವು ಬಾರ್ಸಾಡೋದ್ರೊಳಗೆ ಮ್ಯಾಳನ ಒಡೆದು ಹೋಗಿಬಿಡ್ತೀರಿ ಅದು.
ಓ, ಅಂದ್ರ ಆ ಟೈಮ್ಕ ಎಲ್ಲ ಹೊಡೆದು ಅಂದ್ರ ಆ ಕಡೆ.
ಹಾಂ, ಒಡೆದು ಹೋಗಿಬಿಡ್ತೀರಿ. ಮೊದಲು ಪಡ್ಸಲಿಗೆ ಅವರು ಬಾರ್ಸೋತ್ ಬರ್ತಿದ್ರಿ.
ಹಾ
ಅವ್ರ ಕೈಯಾಗ ಒಂದು ಸ್ವಲ್ಪ ಸ್ವಲ್ಪ ಬಾರ್ಸೋತ್ ಬಂದ್ ಕಿಸಿಂದ ಮುಂದೆ ಅಂತ ಅವ್ರು ಸಾರಿಗಮ್ ನೋಟಿಸನು ಹಿಂಗೆ ಹಿಂಗೆ ಅಂತ ಹೇಳ್ತಿದ್ರಿ ಅವರು.
ಹಾ ಹಾ
ಆ ದುರ್ನಾದ ಮೇಲೆ ಹುಡುಗ ಸಾರಿಗಮ್ ಕಲಿಸುವತ್ತ ಮುಂದೆ ಅಂತ ಇವಂಗೊಟ್ಟು ಹಂಗೆ ಸಣ್ಣಗೆ ಬಾರ್ಸಾಡಕ್ಕೆ ಹಚ್ಚೋದ್ರಿ.
ಹಾ ಹಾ
ಹಿಂಗೆ ಹಚ್ಚಿ ಕಿಸಿಂದ ನಾವು ನಾ ಹಾಡುದು ಅವ್ನು ಬಾರ್ಸೋದು ಅಟ್ಟೆ ಮಾಡ್ತಿದ್ದೀವಿ ರೀ ಸರ್.
ಹಾ ಹಾ
ಅಲ್ಲಿ ಮುಂದೆ ಏನಾಯ್ತು ರೀ, ತಿಳ್ಗಂಗೆ ಹೋದಿವಿ ರೀ. ಆ ತಿಳ್ಗಾಂಗ್ದವರು ಅಲ್ಲಿ ಪೆಟ್ಟಿಗೆ ಮಾಸ್ತರ ಬರ್ರಿ ಬರ್ರಿ ಅಂತ ಅವರು ಹೆಂಗಂದ್ರೆ ರೀ, ಸಿರ್ಸಲ್ದಾಗ ನೋಡಿದ್ದಿರಿ ಸರ್.
ಹಾ ಹಾ ನೀವು ಹೋದಾಗ.
ಇವ್ ಹುಡುಗನ್ ತಂದು ಹೋಗಿನ್ರಿ ನಾ.
ಹಾ ಹಾ
ಸಿರ್ಸಲ್ದಾಗ ಭಾಳ ಮಂದಿ ನೋಡೈತಿರಿ ಸರ್.
ಹಾ ಹಾ ಯುಗಾದಿ ದ- ಯುಗಾದಿದಾಗ ಹೋಗಿದ್ರಿ.
ಅಲ್ಲಿ ಉಗಾದ್ಯಾಗ ರೀ ಎಷ್ಟು ಒಂದನೇತೆ ಇದ್ರಿ ಅವಾಗ ರೀ.
ಹಾ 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 ಹಾ
ಒಂದನೇತೆ ಇದ್ರಿ ಆಯ್ತು. ಅಲ್ಲಿ ಹೋಗೋಣ ಯಾರು ಬಾ ಯಾರ್ಯಾರು ನೋಡಿದಿರಲ್ಲ ಅವ್ರೆಲ್ಲ ನಮಗೆ ಫೋನ್ ಹಚ್ಚಲಕತ್ತಾರ.
ಹಾ ಫೋನ್ ಹಚ್ಲಾತ್ರ ಅವ್ರು
ವಾನವಾಡದವರು ಅಲ್ಲಿ ಏನಾದರೂ ಕರೆಸ್ತಾರೆ. ಅವಾಗ ಏನು ಅಲ್ಲಿ ನೋಡಿ ಬಂದಿದ್ದಿರಿ.
ಕರೆಸ್ತಾರ. ಹಾ
ಮತ್ತು ತಿರ್ಗಾನ ಅವನು ಬರ್ರಿ ಬರ್ರಿ ಅಂತ ನಾನು ಅಲ್ಲಿ ಹೋಗಿ ಅಲ್ಲಿ ಹೋಗೋಣ ನಾವು ಏನು ಒಂದು ಪದ ಹಾಡಿ ನೀವು ಪೆಟ್ಟಿಗೆ ಬಾರ್ಸದ ಹತ್ತನೇವ್ರು ಇದ್ದಿರಿ ಅವ್ರು.
ಹಾ ಹಾ ಹಾ
ಏ ಮುಚ್ಚ ನೀ ಸರ್ದ ಬಿಡು ಅಂದವ್ರು ಏನು ತೊಗೊಂಡು ಇವನ್ ಪೆಟ್ಟಿಗೆ ಮೇಲೆ ಕುಣಿಸಿ ಅವ್ರು ಹಾಡ್ಲಕತ್ರಿ.
ಚಲೋ ಅದ.
ಅನ್ನ ಹಿಡಿದು ನಾನು ಹೊರಗೆ ಯಾರು ಬೇಕಾದ್ರೆ ಅವ್ರು ಹಾಡ್ರಿ, ಧೈರ್ಯ ಐತಿ.
ಹಾ ಇವನ ಇವನ
ಅಲ್ಲಿ ತನಕ ಹುಡುಗ ಯಾರ ಕೈಯಾಗ ಬಿಟ್ಟಿದ್ದೆಲ್ಲ.
ಹಾ ಎಟ್ ಈಗ ಇವನ ಇವ ಏನಾಗ್ಬೇಕ್ರಿ ಮ ಮಗನ ಮಗನ ಕಲ್ಸಿದ್ರಿ ಅವ?
ಹಿಂಗಾಗಿ ಮೊಮ್ಮಗ ಮಗನ ಮಗ ರೀ. ಹಾಂ ಹಾಂ ರೀ, ಮಗನ ಮಗನ ರೀ.
ಹಾ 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 ಎಷ್ಟನೇ ವರ್ಷಕ್ಕೆ ನೀವು ಕಲ್ಸಿದ್ರಿ?
ಅದು ಒಂದನೇ ವರ್ಷಕ್ಕೆ ಚಾಲು. ಅದಕ್ಕೆ ಮೊದಲೇ ಸಣ್ಣ ಸರಿಗಮ್ಮ ಅವು ಕಲಿಸಲಾತಿದ್ದೀವಿ ರೀ.
ಕಲ್ಸ್ದಾಗ ಹಾ
ಆಯ್ತು, ಮುಂದೆ ಗುಡ್ಡಾಪುರಕ್ಕೆ ಅದೇ ನೋಡ್ರಿ ಹೋಗಿ ಅಲ್ಲಿ ಚಾಲು ಬಂದ್ರ ಗುಡ್ಡಾಪುರ ದರಾಮಾಸಿ ಅಲ್ಲಿ ಇರತ್ತೀವಿ.
ಹಾ ಹಾ ಪ್ರತಿ ಅಮಾಸಿಗೆ ನೀವು ಅಲ್ಲಿ ಸೇವೆ ಮಾಡ್ತೀರಿ.
ಪ್ರತಿ ಅಮಾಸಿ ಅಲ್ಲಿ ಇರ್ತೀವಿ. ಎಲ್ಲ ಥರ ಮಂದಿ ಬಂದಿರ್ತೈತಿ ರೀ.
ಹಾ
ಮತ್ತು ಇಲ್ಲಿ ಹವಾ ಮಲ್ಲಿನಾಥ ಮಠದಾಗ ಏನೈತಿ ರೀ, ಬಿಜ್ಜಿರಿಗೆ ಅವರು, ಕಲ್ಲುಮಡಿ ಅವರು, ಯಾರೇ ಇದ್ರಿ ನೀವು ಎಲ್ಲೇ ಹೋಗಿ ತಾಳ ಬಡೀಲಿ ಏನ ಮಾಡಿ ನೀ ಸರಿಪ ನಿಂಗೆ ಬರುದಿಲ್ಲ ನಂಗಿಲ್ರಿ.
ಹ್ಮ್ ಹಾ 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 ಎಲ್ಲ ಎಲ್ಲ ತರ ಮಾಡ್ತಾನ.
ಹಾಂ, ಎಲ್ಲ ಥರ ಅವ್ರು ಯಾವ ಆಟ ಮಾತ್ರ ಅದೇ ತಾಳ ಏನು ಹೊಡಿತಾರ ಹೊಡಿಲ್ರಿ ಅವ್ರು, ಅವ್ರಂತೂ ಬಿಡಂಗಿಲ್ಲ.
ಹಾ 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 ನೀವು ಮೊದಲಿಗೆ ಏನ್ ಕಲಿಸಿದ್ರಿ ಇವಂಗ?
ಮೊದಲಿಗೆ ಅವನಿಗೆ ತಾಳ ಕಲ್ಸೀನಿ ರೀ.
ಹಾ, ಫಸ್ಟ್ಗೆ ತಾಳ ಕಲಿಸಿದ್ರಿ.
ತಾಳ ಅವ ಹೆಂಗೆ ತಾಳ ಕಲ್ಸ್ದಂದ್ರೆ ಇಲ್ಲಿ ಕುರುಬರ ದೇವ್ರ ಇಲ್ಲಿ ಹಾಡ್ಕೆ ಇರ್ತಾವಲ್ರಿ, ಹಾಂ, ಅಲ್ಲಿ ಒಂದಿನ ಹೋಗಿ ನೋಡಿ ಬಂದ.
ಹಾ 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 ಡೊಳ್ಳಿನ ಪದ. ಹಾ
ಆ ಹುಡುಗ ಇವನ್ ತೊಂದ ಮನ್ಯಾನ ಆ ವಾಟಗಾಗಳು ತೊಗೊಂಡು ಅವನ್ ಜೋಡ ಇವನ್ ಜೋಡ ಇಲ್ರಿ ನಿಂತು ಓಡಾಡಿ ಅವ್ರು ಹೆಂಗೆ ಓಡಾಡಿ ಬಾರಿಸ್ತಿದ್ರಲ್ರಿ ಹಂಗ ಅವ್ ಬಾ ವಾಟಗಾಗಳೇ ಬಾರಿಸ್ತಿದ್ದಿರಿ ಅವ್ರು.
ಹಾ ಕೂತು ಬಾರ್ಸ್ಲಾತ್ರ. ಹಾ ಹಾ ಆ ಥರ ಮಾಡ. ಹಾ ಹಾ
ಬಾರ್ಸಲಕತ್ತರಿ, ಒಬ್ಬ ಬಂಗಾಟ್ ಬೀಳುದು, ಒಬ್ಬ ಒಂದ್ ಮ್ಯಾಲ ಕಾಲು ಇಟ್ಟಂಗೆ ಮಾಡೋದು, ಹಿಂಗೆ ಬಾರ್ಸಾಡಕತ್ತಾನ. ಅಲ್ಲಿ ಮುಂದೆ ಮನ್ಯಾಗ ತಾಳ ಇದ್ದು ನೋಡ್ರಿ.
ಹಾ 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 ಆಮೇಲೆ ಏನು ಕಲಿಸಿದ್ರಿ ಅವಂಗ?
ಅಂತ ತಾಳ ಕೊಟ್ಟನಿ, ಹಂಗೆ ತಾಳು ಹೇಳಿದ್ರಿ ಅಂತ. ಆಯ್ತು, ಆಮ್ಯಾಲ ಪೆಟ್ಟಿಗೆ ರೀ.
ಪೇಟಿಗೆ.
ಹಾಂ ರೀ, ಅವು ತಾಳ ತಾಳಗನ ಪೆಟ್ಟಿಗೆ ಪೆ ಸಾರಿಗಮ್ಮ ಬಾರ್ಸಲಾಕತ್ತೀನಿ.
ಫಸ್ಟಿಗೆ ಏನು ಕಲಿಸಿದ್ರಿ ಅವಂಗ? ಹಾಂ ಫಸ್ಟಿಗೆ ನೋಟಿಷನ್.
ಹಾಂ, ಅಂದ್ರೆ ಬಳ್ಳು ಓಡಾಡ್ಬೇಕಲ್ರಿ.
ಹಾಂ ಹಾಂ ಸರಳಿ ಸರಳಿ ಬರೋದು ಬರೋದಿಲ್ಲ ಬರೋದು.
ಅಂದ್ರೆ ಏಕದಮ್ಮ ಬಾರಿಸ್ತಾನ ಅಂದ್ರೆ ಬರುದಿಲ್ಲ ರೀ, ಬರುದಿಲ್ಲ.
ಹಾಂ ಹಾಂ ಹಾಂ
ಆ ಕೈ ಓಡಾಡ್ಬೇಕಾದ್ರಿ ನೋಟಿಸ್ ಅಂದಾಗ ಅವೆಲ್ಲ ಎರಡು ಮೂರು ನಾಲ್ಕು ಬಳ್ಳು ಹಚ್ಚಿ ಓಡ್ಸಾಡ್ಬೇಕಲ್ರಿ ಅವ.
ಹಾಂ ಈಗ ಎರಡು ಕೈಲೇ ಬರ್ಸ್ತಾರೆ?
ಹಾಂ, ಎರಡು ಕೈಲೇನು ಬರ್ತಾರ, ಎರಡು ಕೈಲೇನು ಮಾಡ್ತಾನೆ ರೀ ಅವ.
ಬರ್ಸ್ತಾರೆ. ಹಾಂ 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 ನಿನಗ ಅಜ್ಜಾರು ಫಸ್ಟಿಗೆ ಏನು ಕಲಿಸಿದ್ರು?
ಸರಿಗಮ ನೋಟಿಸ್.
ಹಾಂ ಹಾಂ ಆಮೇಲೆ
ಆಮೇಲೆ ರಾಗ.
ರಾಗ ಯಾವ ರಾಗ ಫಸ್ಟಿಗೆ ಯಾವ ಕಲಿಸಿದ್ರು?
ಕಲ್ಯಾಣಿ.
ಹಾಂ ಹಾಂ ಕಲ್ಯಾಣಿ. ನೋಟಿಷನ್ ಹೇಳಕ್ ಬರತ್ತಿ? ಹಾಂ ಹೇಳಿ ನೋಡು.
ಸರಿ ಗ ಮ ಪ ದ ನಿ ಸ.
ಅಲ್ಲ, ರಾಗ ಇದು ಕಲ್ಯಾಣಿ ರಾಗದ್ದು ನೋಟಿಷನ್.
ಕಲ್ಯಾಣಿ ರಾಗದ ಅಷ್ಟು ಇದು ಬಂದಿಲ್ಲ ರೀ.
ಹಾಂ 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 ಗೊತ್ತು, ಮರ್ತೇನೆ.
ಅದನ್ನು ಹೇಳ್ತೀವಿ ರೀ. ಈಗ ಬಾರ್ಸಾಡ್ ಹೊತ್ತು ನಾವು ಮಾಡ್ತಾನೆ ಅದನ್ನು ಹೇಳತ್ತಿದ್ದೀವಿ ರೀ.
ಯಾವ ರಾಗ ನಿನ್ಗೆ ಇಷ್ಟ ಇದು?
ಕಲ್ಯಾಣ್.
ಕಲ್ಯಾಣಿ ರಾಗ. ಅದ್ರಾಗ ಹಾಡ ಬರ್ಸ್ತಿ? ಹಾಂ ಯಾವ ಹಾಡ ನಿನಗೆ ಇದು ಇಷ್ಟ?
ಹುಟ್ಟಿ ಪರಮೇಶ್ವರ ಜಗದೀಶ್ವರ ಕಲಬುರಗಿ ಶಿವಶರಣ.
ಹಾಂ ಹಾಂ ಬರ ರಾಗ ಯಾವ್ದಾಗತ್ತೆ ಅದು?
ಯಾವ್ದು ಆಕೈತೆ ಅದು
ಭೀಂಪ್ಲಾಸ್.
ಭೀಮ್ ಪ್ಲಾಸ್ ಅಲ್ಲ, ರಾಗ ದಾನಿಯ ದಾನಿ ದಾನಿ ಹತ್ತಿರಕು ಶುದ್ಧ ಧನ್ಯಾಸಿ.
ಭೀಮ್ ಪ್ಲಾಸ್ ಅದ ರೀ. ಇಲ್ರಿ, ನಾವು ಭೀಮ್ ಪ್ಲಾಸ್ನಾಗ ಹಾಡ್ತೇವೆ.
ಹಾಂ ಯಾವ್ದು ರಾಗ ಯಾವ್ದು?
ಹಾಂ, ಯಾವ್ದು
ಭೀಂಪ್ಲಾಸ್.
ಹಾಂ ಹಾಂ ಅದನ್ನ ಹಾಡಿ ತೋರ್ಸ್ಲಾಕ್ ಬರತ್ತಿ?
ಭೀಮ್ ಪ್ಲಾಸ್.
ನುಡಿಸ್ತಿ ತೋರಿಸ್ತಿ? ಹಾಂ ಮತ್ತೆ ಯಾವ ರಾಗ ಬರ್ತಾವು?
ದುರ್ಗಾ ದೇಶ್.
ಹಾಂ ಹ್ಞೂ
ನಾ ಶರಣ ನಿನಗೆ ಶರಣ ಹಾಡು.
ಹ್ಞೂ ಹಾಂ ಹಾಂ ಮತ್ತೆ ಯಾವ ರಾಗ ನೆನಪದಾವು?
ಗೋಲ್ ಸಾರಂಗ್.
ಹಾಂ,
ಭೈರವಿ.
ಹಾಂ ಹಾಂ ಅಂದ್ರೆ ಈ ಎಲ್ಲ ಬೇಸಿಕ್ ಅಂದ್ರೆ ಎಷ್ಟು ಭಜನಾ ಮಾಡ್ಲಕ್ಕೆ ಎಷ್ಟು ಬೇಕಾ ಅಷ್ಟು ಕಲ್ತಾನ.
ಒಟ್ಟು ಇಪ್ಪತ್ತು ಇಪ್ಪತ್ತೊಂದು ರಾಗತನ ಬರ್ತಾನ್ರಿ.
ಆ ಇಪ್ಪತ್ತೊಂದು ರಾಗ ತನ ಬರ್ತಾನ.
ಹಾಂ, ಯಾರು ಬೇಕಾದ್ರೆ ಹಾಡ್ರಿ.
ಹಾ ಹಾ ನಮ್ಗ ಒಂದು ರಾಗ ಎರಡು ರಾಗ ನೆನಪಾಗ ಏನ್ ಕಾಕ. ಈಗ ನಾವು ಕಲಿತೀವಂದ್ರ ಮರ್ತು ಬಿಡ್ತೀವಿ.
ಹೌದು ಹೌದು ರೀ.
ಇಪ್ಪತ್ತೊಂದು ರಾಗ ನೆನಪಿಡ್ದಾನಂದ್ರ ಈ ಬಾಲಕನ ಪ್ರತಿಭೆ ಈ ಇಡೀ ಬಿಜಾಪುರ ಅಲ್ಲ, ನಮ್ಮ ಬಾಗಲಕೋಟೆ ಪ್ರತಿ ನಮ್ಮ ಕರ್ನಾಟಕದಲ್ಲಿ ಮಿಂಚಲಿ ಅಂತ ಹೇಳತನು.
ಹಾಂ,
ನಮಗೂ ಒಂದಿಟ್ಟು ತೋರ್ಸ್ಲಿ ಅವನ.
ಇಪ್ಪತ್ತು ರಾಗಂತೂ ಯಾರು ಬೇಕಾದ್ರೆ ಹಾಡ್ರಿ.
ಹಾ
ಅವ್ರು ಎಲ್ಲಿ ಸ್ವರ ಎಲ್ಲಿ ತೆಳಗಿದ್ರೆ ತೆಳಗ ತಂದು ಇಟ್ಟಿರ್ತಾನೆ ರೀ ಬಳ್ಳ.
ಹಾ ಹಾ ಹಾ
ಅವರು ಅವ್ರ ಸ್ವರದ ಕೂಡ ನಮ್ಮ ಮ್ಯಾಲ ಬೇಕಾದಾಗ ಅಲ್ಲಿ ಸಡಿಜ್ ಹೋಗಿ ಹೊಳ್ಳಿ ಬರೋರಿದ್ದು ಅದಕ್ಕೆ ಮ್ಯಾಲ ಒಂದು ಹೆಚ್ಚಿ ಬಡ್ಕೊಂಡ್ ಬರೋರಿದ್ದು ಅಲ್ಲಿ ಬಡ್ಕೊಂಡ್ ಬಂದು ಬಿಡ್ತಾನ.
ಹಾ. ಬಡ್ಕೊಂಬರ್ತಾರ. ಹಾ ಹಾ ಹಾ
ಹಂಗೆ ಬರಂಗಿಲ್ಲ ರೀ. ಅವ್ರ ಸ್ವರ ಎಟ್ಟು ಹೋಗಿ ಒಯ್ದಿರ್ತಾರಲ್ಲ, ಅವ್ರ ಸ್ವರದ ಕೂಡ ಬಂದು ಬಿಡ್ತಾನೆ.
ಹಾ ಹಾ. ಎಷ್ಟು ದಿನದಾಗ ಕಲತ್ರಿ ಅವ?
ಅವು ಏನೊಂದು ಎರಡು ಮೂರು ಈಗ ಒಂದು ಯಾವ್ದ್ರ ರಾಗ ಪದ ಹೇಳ್ಬೇಕಾದ್ರೆ ಒಂದು ಹದಿನೈದು ಇಪ್ಪತ್ತು ಮಿನಿಟ್ನಾಗ ಅದನ್ನ ಬಾರ್ಸಾಲ ಚಾಲು ಬಾರ್ಸಲ ಚಾಲನೆ ಮಾಡ್ತಾನೆ.
ಹೇಳಿದ್ರ ಭಾಷೆ ಅಟ್ಟ ಅಟ್ಟ ಇದು ಹಾ.
ಹಾಂ, ಅಷ್ಟು ಇದನ್ನೇ ಅದಾನ್ರಿ.
ಅಂದ್ರೆ ಏನಾತ್ರಿ, ಈ ಎಲ್ಲಾ ವಿದ್ಯೆ ಕಲಿಬೋದು ನಾವು, ಸರಸ್ವತಿ ಒಲಿಬೇಕಂತ ಹೇಳ್ತಾರ.
ಹೌದು ರೀ, ಹೌದು ರೀ.
ಯಾಕಂದ್ರ ಹಾ
ನನಗೆ ಈಗ ನೋಡ್ರಿ ಮಂದಿ ಕೂಡ ಬಾರ್ಸಾಡ್ಬೇಕಾದ್ರೆ ನನಗೆ ಆಗವಲ್ದ್ರಿ ಅದು.
ಹಾ ಅಂದ್ರೆ ಹಾ ಹಾ ಹಾ
ಯಾಕಂದ್ರೆ ನಮ್ಮ ಕಿವಿ ಒಂದು ಕೆಲಸ ಅಲ್ಲಲ್ರಿ ಸರ. ಅವ್ರು ಯಾವ ಸ್ವರಕ್ಕೆ ಅದಾರ, ನಾ ಯಾವ ಸ್ವರ ಹಚ್ಬೇಕಂತ ಅದು ತಿಳಿಬೇಕಲ್ರಿ.
ಹಾ ಗೊತ್ತಾಗಲ್ಲ. ಹಾ ಅದಕ್ಕಾಗಿ ಮೊಮ್ಮಗ ಕಲಿಸಿ ಬಿಟ್ರಿ ಅಂದ್ರ
ಹಿಂಗೆ ಹಾಂ, ಮೊಮ್ಮಗ ಬಿಟ್ಟಿವಿ ಅಂದ್ರೆ ಅವ ಅವ್ನ ಧೈರ್ಯದ ಮೇಲೆ ಎಲ್ಲಿ ಬೇಕಾದ್ರೆ ಹೆಂಗೆ ಬೇಕಾದ್ರೆ ಹಾಡ್ತೀನಿ.
ಹಾ ಹಾ
ನಮ್ಮ ಬಾಯನ್ ಹಾಡು ತಪ್ತಾವ ಕರೆ ರೀ.
ಹಾ ಹಾ
ಆದ್ರೆ ಮಂದಿ ನಿಮ್ಮಂಥವ್ರು ಏನಾಗ ಬೇರೆಕ್ರೆ, ಆದ್ರೆ ಹುಡುಗ ಮುಂದೆ ಬರಲಿ ಮಂದ್ಯಾಗ.
ಹಾ ಹಾ ಬರ್ಲಿ. ಹಾ ಬರ್ಲಿ.
ಹಾಂ,
ನಮಗ ಒಂದಿಟ್ಟು ಅವನ ಏನೇನು ಪ್ರತಿಭೆ ಐತಿ ತೋರ್ಸ್ರಿ, ಹೆಂಗ್ ಬರ್ಸ್ತಾನ ಅನ್ನೋದು ನಾವು ನೋಡಿಲ್ಲ.
ಹೌದಾ ರೀ,
ಅದಕ್ಕ ಇಡೀ ಜಗತ್ತಿಗೆ ಒಂದಿಟ್ಟು ಗೊತ್ತಾಗಲಿ, ಇಡೀ karnataka ಅತ್ತ ಒಂದಿಟ್ಟು ಹಾಡು ಒಂದಿಟ್ಟು ಬಾರಿಸಿ ತೋರ್ಸಿದ್ರ ನಾವು ನೋಡ್ತೀವಿ, ಮಂದಿಗೆ ಗೊತ್ತಾಗತಿ.
ಹೌದು ಹೌದು ರೀ, ಹಾಂ ಹೌದಾ ರೀ. ಆಯ್ತು ರೀ, ಆಯ್ತು ಆಯ್ತು ರೀ ಸರ್.
ಹಾ ತೋರಿಸ್ತೀರಿ ಕಾಕ?
ಹಾಂ, ತೋರಿಸ್ತೀವಲ್ಲ ತೋರಿಸ್ತೀವಲ್ಲ ರೀ.
ಹಾ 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 ಬಾರಿಸ್ತೇಪ್ಪ ನೀನು. ಹಾ ರೈಟ್. ಮೊದ್ಲಿಗೆ ನೀ ಹ- ಕಲ್ತ ಹಾಡು ಯಾವುದು? ಅಜ್ಜ ನಿಮ್ಮ ಅಜ್ಜಾರ್ ಕಲಿಸಿದ ಹಾಡು ಯಾವ್ದ?
ಗೌಡ ಸಾರಂಗಿ
ಹುಟ್ಟಿದವರು
ಹಾ
ಗೌಡ ಸಾರಂಗನಾಗ ಹೆಚ್ಚು ಪದ
ಹುಟ್ಟಿದವರು
ಹಾ ಸಾಯೋದು ಅದನ್ನ ಕಲಿಸಿದ್ರು. ಹಾ ಯಾವ ರಾಗ ಅದೈತದ?
ಅಬ್ಬಿನ್ ಪ್ಲಸ್.
ಭೀಮ್ ಪ್ಲಾಸ್. ಹೆಂಗದು ಭೀಮ್ ಪ್ಲಾಸ್ ಬರ್ಸ್ ನೋಡು, ಹಾಡು ನೋಡು. ಒಂದ್ ಸಾ ಒಂದ್ ಸಾಲ ಒಂದ್ ಸಾಲ ಹಾಡು.
ಮತ್ತೆ ಮತ್ತೆ ಮುಂದುವರ್ದು.
ಹುಟ್ಟಿದ ಹೂವೊಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು, ಹುಟ್ಟಿದ ಹೊಲವ ಕಾಯುವಾಗ, ಕಟ್ಟಿದ ಮನವೊಮ್ಮೆ ಕಾಯುವಾಗ, ಸತಿಯನೇ ಮರೆದು ಮಾನವ, ಸತಿಯನೇ ಮರೆದು ಮಾನವ.
ಫಸ್ಟಿಗೆ ನೀ ಏನ್ ಕಲ್ತಿ ಇದ್ರಾಗ? ಅಜ್ಜಾರ್ ಏನ್ ಕ ನಿಮ್ಗ ಕಲ್ಸಿದ್ರು?
ತಾ.
ತಾಳ. ಯಾವ ತಾಳ ಕಲ್ಸಿದ್ರು ಮೊದ್ಲಿಗೆ?
ಸೊಮ್ಮ ಆಟ ತಾಳ ಆದಿ ತಾಳ.
ಹಾ, ಯಾವ್ದು ಎಲ್ಲ ಬರ್ಸ್ತೀರಿ? ಹಾ, ಮತ್ತೆ ಎರಡನೇ ಹಾಡು ಯಾವ್ದು ನಿನಗ?
ಪರಮೇಶ್ವರ ಜಗದೀಶ್ವರ.
ಹಾ, ಹೆಂಗ್ ಹೆಂಗ್ ಬರ್ತೀರಿ ಬರ್ತ ನೀವು? ಇದನ್ನ ಹಾಡಿ ತೋರಿಸಿ ನಮಗ.
ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ.
ಎಲ್ಲಿ ನಿನ್ನಯ ಜನನ, ಚಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ, ನಿತ್ಯವೂ ಮಾಡಿವೆ ಗುರುವಿನ ಸ್ಮರಣ, ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ ಪರಮೇಶ್ವರ.
ಜನನ ಚಾಲುಕ್ಯ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ.
ಕಾಕರ, ಮತ್ತೆ ನೀವು ಅವಂಗ ಎಷ್ಟ್ ರಾಗ ಕಲಿಸಿರಿ?
ಅವನಿಗೆ ರೀ ಅವು ಕಲ್ಯಾಣ ರೀ, ಭೀಮ್ಪ್ಲಾಸ, ಭೂಪ್ ರೀ, ಜಿಂಜುಟಿ, ಸಿರಿರಾಗ ರೀ, ದೇಶಿ ರೀ, ಮತ್ತು ಇದು
ಹ್ಮ್ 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 ಹ್ಮ್
ಬೇಡಿ.
ಗೌಡ ಸಾರಂಗ್ ರೀ, ಸಾರಂಗ್ ರೀ,
ಹ್ಮ್ ಹ್ಮ್
ಭೈರವಿ, ಐರ್ ಭೈರವಿ, ಬೈರಗಿ ಭೈರವಿ ರೀ, ಅಂದ್ರೆ ನೆಂಟಿ ರೀ, ಕಲಾವತಿ ರೀ, ಮತ್ತು ಪೂರ್ವಿ ರಾಗ ರೀ,
ಹ್ಮ್ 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 ಹ್ಮ್
ಮತ್ತು ಕೇರ್ವಾಣಿ ರೀ,
ಹ್ಮ್
ಮತ್ತು ಇದು ರೀ ತೋಡಿ ರಾಗ ರೀ.
ಹಾ, ತೋಡಿ.
ಎಲ್
ಇಷ್ಟೆಲ್ಲ ಕ- ಒಟ್ಟು ಇಪ್ಪತ್ತೆರಡು ರಾಗಗಳನ್ನ ಬಾರಿಸ್ತಾನ.
ಹಾಂ, ಇಪ್ಪತ್ತು ಇಪ್ಪತ್ತೊಂದು ರಾಗ ತಾನ ರೀ.
ಹಾ
ಅವು ಹಿಂಗೆ ಹಿಂಗೆ ಹೇಳಿಬಿಟ್ರೆ ಮುಗಿದು ಹೋಯ್ತು.
ಹಾ
ಅವ್ರು ಹಾಡೋರು ಎಲ್ಲಿ ಬೇಕಾದಲ್ಲಿ ಬಂದು ನಿಂದಿರ್ಲಿ, ಅವ್ರು ಅವ್ರನ್ನಂತೂ ಬಿಡಂಗಿಲ್ಲ ಅವ್ರು.
ನಿಂದ್ರಲ್ಲಿ. ಹಾ
ಅಂದ್ರೆ ಸ್ವರ ಜ್ಞಾನ ಹೆಚ್ಚೈತೆ.
ಹಾ, ಸ್ವರ ಜ್ಞಾನ ಹೆಚ್ಚ
ಇನ್ನೊಬ್ರು ಹಾಡುವತ್ನ ಅವ್ರ ಸ್ವರ ಹಾಂ ಅವ್ರು ಆಗಿಂದಾಗ ಅವ್ರು ಎಲ್ಲಿರ್ತಾರ ಅಲ್ಲಿ ಬಂದು ಇಟ್ಟಿರ್ತಾನ್ರಿ.
ಹಿಡಿದು ಗೊತ್ತು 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 ಮಾಡ್ಕೋತಾನ. ಬಂತ್. ಹಾ ಹಾ. ಈಗ ಒಬ್ರು ಹಾಡ ಹಾಡಿರತ್ತೀರಿ, ಈಗ ನಾನು ಹಾಡಿದ್ನಿ ಈಗ.
ಹಾಂ,
ಆಗಿಂದಾಗ ನೀ ಹಾಡ ಇದ ರಾಗ್ನ್ಯಾಗ ಐತಿ ಅನ್ನೋ ಗೊತ್ತಾ ಈಗ ಹಿಡಿದ್ ಬಿಡ್ತಿ. ಹಾ ಹಾ
ಹ್ಮ್
ಆದ್ರೆ ಒಂದು ಸ್ವಲ್ಪ ನೀವು ಹೇಳ್ಬೇಕ್ರಿ ಮೊದಲು.
ಹಾ ಹಾ ಸ್ವಲ್ಪ ಹಾ ಹಾ ಹೇಳ್ಬೇಕು.
ನೀವು ಇದೇ ರಾಗ ಹತ್ತಪ್ಪ ಅಂತಂದ್ರೆ ಅಂದ್ರೆ ಆ ರಾಗನ ನೀವು ಎಲ್ಲಿ ಬೇಕಾದ್ರೆ ಹೋಗಿ ಬರ್ರಿ.
ಹಾ ಹಾ ಹೇಳ್ತಾನ. ಹಾ, ರಾಗ ಸಾರಂಗ್ ಒಳಗ ಬಾರ್ಸು.
ಸಾರಂಗಪ್ಪು ಸಾರಂಗ ದೇಶಿ ಸಾರ್ಕ
ಎಷ್ಟು ದಿನದಾಗ ಕಲಿತಿದನ್ನ?
ಒಂದು.
ಒಂದ ದಿನದಾಗ ಎಲ್ಲ ನೆನಪು ಹಿಡಿತಿ? ಹಾ. ಮತ್ತೆ ಯಾವ ರಾಗ ಬಾರಿಸ್ತೀನಿ? ನಿನ್ಗೆ ಯಾವ್ದು ಇಷ್ಟ?
ಗೌಡ್ ಸಾರಂಗ್ ಮಾಡು, ಗೌಡ್ ಸಾರಂಗ್ ನೋಟೇಶನ್ ಮಾಡಿ, ಗೌಡ್ ಸಾರಂಗ್
ಗೌಳ್ ಸಾಂಗ್ ನೋಟಿಸ್ ಮಾಡಿ.
ನೋಟೇಶನ್ ಮಾಡ್ಕೋತ ಬರಲ್ಲ, ನೋಟೇಶನ್ ಮಾಡ್ಕೋತ ನೋಟೇಶನ್ ನೋಟೇಶನ್ ಮಾಡ್ಕೋತ ನೋಟೇಶನ್ ಮಾಡ್ಕೋತ. ಹಾ
ಬಾಹುಬಲಿಯನ್ನ ಮನದೊಳು ನೆನೆದು, ಬಾಹುಬಲಿಯನ್ನ ಮನದೊಳು ನೆನೆದು, ಪಾವನವಾದವು ಕುಲಗಳೆಲ್ಲ, ಪಾವನವಾದವು ಕುಲಗಳು ಎಲ್ಲ, ಮುಖಮಂಡಲವು ಕಮಲದ ಹೋಲಿಕೆ, ಅಖಿಲ ಸುಖಗಳ ಆಗರ ಚಂದ್ರಿಕೆ. ಹಾ, ಶಬಾ. ನಮಗೂ ಸಂಗೀತ ಒಲವು ಹಿಂಗಾಗಿ.
ಏನ್ರಿ ಹಾಗೆ ಸುಮ್ಮನೆ ಸಣ್ಣಾಗ ಇದ್ರು ಒಂದ್ ಸ್ವಲ್ಪ ಆ ರಾಗಿನಾಗ ಅಂದ್ರೆ ಬಂದ ಕುಡ್ಕೋತಾನ್ರಿ, ಕುಡ್ಕೋ.
ಹಾ, ಹಾ, ಮತ್ತೆ ಯಾವ ಹಾಡ ನೀ ನಿನಗ ಹಾಡ ಪೂರಾ ಹಾಡ್ತಿ?
ಜಾನಪದ ಒಂದೋಗಿ.
ಜನಪದ ಯಾವ್ದು ಬರ್ಸ್ತಿ ಈಗ?
ಹುಟ್ಟಿದ ಊರು ಹೊರ ಕಟ್ಟಿ ಬಿಡ.
ಹಾ, ನೋ ಬರ್ಸ್ನು.
ಮತ್ತೆ ಯಾವ ರಾಗ ಬರ್ತಾವು?
ಇದು ಯಾವ ಮ್ಯೂಸಿಕ್ದೊಳಗನ್ರಿ?
ಹಾ, ಯಾವ್ದು ಬೇಕಾ ಬರ್ತದೆ.
ಇದು ಮಾಡ ತಾನುಗೈತೆ. ಹಾಂ ಹ್ಞೂ ಬರ್ರಿ. ಹಾಂ
ಈಗ ನಾ ಒಂದ್ ಹಾಡ ಹಾಡ್ತೀನಿ ಈಗ, ಅದ್ರ ರಾಗ ನೀನ ಬಾರಿಸ್ಬೇಕು. ಅದು ನನಗೂ ಗೊತ್ತಿಲ್ಲ, ನೀನ ಕಂಡು ಹಿಡ್ದ ಬಾರ್ಸ್ಬೇಕು. ಹಾ, ಬಾರ್ಸ್ತದ ಹೇಳ. ಸ ಬರೇ ಸಾಲ ಅಷ್ಟೇ ಹೇಳ್ಬಿಡ್ತೇನೆ, ಯಾಕಂದ್ರ ಒಬ್ಬರು ಸಾಲ ಹೇಳಿರ್ತಾರ, ನಮ್ದು ಇದ ಹಾಡವ್ರಿ, ನಮ್ಗ್ ರಾಗು ಗೊತ್ತಿಲ್ಲ, ಅವ್ರು ಬರ್ತಾರ ಅಂತಾರ. ಅವಾಗ ಹೆಂಗ ಮಾಡ್ತಿ ಹೇಳ ನೋಡು. ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ, ಚಿಂತೆಯ ವಂತರ ಸಂಘವಿರಲು ತೀರ್ಥವೇತಕೆ.
ಬ್ಯಾರೆನೇ ಇರ್ತಾರೆ ಅವು. ಸುಮ್ಮ ಒಂದೊಂದು ಟೈಮ್ದಾಗ ಅವು ಬೇಕಾಗ್ತಾ ಹೇಳಿ ನಾವು ಹಂಗ ಹಂಗೆಲ್ಲ ಕಲ್ಸ ಅಂದ್ರೆ ಅವ್ನು ರಾಗಗಳು ಮಾಹಿತಿ ಇದ್ದಾಟ ಯಾರು ಬೇಕಾದ್ರು ಹಾಂ ಆದ್ರೆ ನಾವು ಜಗ್ತ ನಾವು ಹಾಡೋದು ಕಡಿಮೆ ಮಾಡಿದೀವಿ ಮೊದಲೇ ನಮ್ಗೆ ಕಿವಿನ ಕೆಲಸ ಅನ್ಸಲ್ಲ.
ಯಾವ್ದು ಆಕೆ ಇದು ಮಾಡ್ಲಿ. ಹಾ ಎಸ್
ಯಾಕಂದ್ರೆ ನಿಮ್ಮಂಥವ್ರು ಯಾರು ಇದ್ರಂದ್ರೆ ನಾವು ಅವ್ರು ಹಚ್ಚಿ ಬಿಡ್ತೀರ.
ಹಾ, ತಾಳ ಒಂದಿಟ್ಟು ತೋರ್ಸು ಹೆಂಗ್ ತಬ್ಬ.
ತಾಳಪ್ಪ ಅಲ್ಲಿ ತಾಳದತ್ತ
ಅಥವಾ
ಹಾ
ಎರಡನೇ ಇದು ಆಗ್ತದೆ.
ನಾಟೋಡಿ.
ಹಾ.
ಅವ್ರು ಹಾಡ ಇದ್ರಿ ಅದ್ರ ಲೆವೆಲ್ ನಾವು ಯಾವ ಟೈಪ್ ಹೊಡಿತಾರ ಅವ್ರ ಟೈಪ್ ಬಿಡಲ್ಲ ನೋಡ್ರಿ ಸರ್, ಹೋಗ್ತಾನ್ರಿ ಅವ್ರ ಮೇಲೆ.
ಹಾ, ಇದ್ರ ಅದ ಅದ ಜಕ್ಕೊಂಡು ಹೋದ. ಮತ್ತೇನು ದಮಡಿ ಅದು ಬರ್ಸಕ್ ಬರತ್ತಿ? ಇಲ್ಲ.
ಈಗ ಸಣ್ಣಗೆ ಅದನ್ನು ಇಲ್ಲ ಹತ್ತಾನ್ರಿ, ಅದನ್ನು ದಿನ ಅಟ್ಟ ಕೈ ಹಾಕೊಂಡ್ರು ಅಂದ್ರೆ ಅದು
ಹಾ, ಹಾ ಹಾ ಹಾ. ನಿನ್ನ ಹೆಸರು ಹೇಳು ನೋಡು.
ಮಲ್ಲಿಕಾರ್ಜುನ್ Vitthal Gaganamali.
ಹಾ, ಎಷ್ಟು ಎಷ್ಟು ವರ್ಷದಿಂದ ಕಲ್ತಿ ಇದನ್ನ?
ಒಂದು.
ಒಂದ್ ವರ್ಷದಾಗ ಎಲ್ಲ ಕಲ್ತಿ ಇಷ್ಟ? ಹಾ, ಪಾಡ. ಮತ್ತೀಗ ಎಲ್ಲೆಲ್ಲಿ ಹೋಗಿ ಭಜನಕ್ಕ?
ತಿಕ್ಕುಂದಿ,
ಹ್ಮ್.
ಇರ್ತದೆ.
ಯಾವ ಊರು?
ಶ್ರೀಶೈಲ, ಗುಡ್ಡಾಪುರ,
ಹಾ ಹಾ ಹಾ
ನಗರ ಅಲ್ರಿ,
ನಗರ,
ಹಾ
ಕುರುಗೋಡು,
ಕುರುಗೋಡು,
ಹ್ಮ್
ತಿರುಗಿ
ಗೋಟೆ, ತಿಳಗ್ಯಾವಿ,
ಹ್ಮ್ ಹ್ಮ್
ಮನವಾಡ್ರಿ,
ವನವಾಡ್,
ಹ್ಮ್
ತಿಕೋಟಕ್ಕೆ ಯಾರು ಸಲ
ತಿಕೋಟ,
ಹ್ಮ್.
ಹಾಂ ಬಾಬಾನಾರ್ ರೀ.
ಬನ್ನೂರ್.
ಈಗ ತುಳಿಬೇಕಾದ್ರ ಪೇಟೆ ಕಾಲ್ ನೋಸ್ ನೋಸ್ತಾವು ಇಲ್ಲ? ಹಾ
ಎಷ್ಟು ಚಲೋ ಹಾಡ್ತಾರಲ್ರಿ ಸರ್, ಅಷ್ಟು ಒಳ್ಳೆ ನಗುಮುಖದ್ಲೇ ಬರ್ತಾನ್ರಿ ಅವ್ರು.
ಹಾ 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 ಬರ್ತಾನೆ.
ಮತ್ತೆ ಯಾರು ಸೋತ ಹಾಳಾತನ ಸುಮ್ ತಾನು
ಹೌದು.
ಅಷ್ಟು ಇದು ಮಾಡ್ತಾನ.
ಹಾ. ಆ, ಇನ್ನ ಸಾಲಿ ಜೊತೆಗೆ ಇದನ್ನ ಮಾಡವ ಕಲಿತಿ, ಮುಂದೆ ಏನ್ ಮಾಡ್ಬೇಕಂತ ಮಾಡಿ? ಹಾ, ನೌಕರಿ.
ನೌಕರಿ.
ಇದನ್ನ ಸುಮ್ಮ ಅಜ್ಜರ ಹೆಸರು ನೆನಪುಳಿ ಸಂಬಂಧ ಭಜನನು ಮಾಡ್ಬೇಕು, ಹಾ, ಸ ನೌಕರಿನೂ ಮಾಡ್ಬೇಕು. ಹಾ, ಇದನ್ ಬಿಡಂಗಿಲ್ಲ. ಯಾಕ ಅಜ್ಜ ಹಾಕಿ ಕೊಟ್ಟಿದ್ದ ಹಾದಿ ಐತಿ ಅದ. ಯಾಕ ಹಾಡೋರ್ ಬಾಳ ಮಂದಿ ಅದಾರ.
ಹೌದು. ಈ ಸದ್ಯ ಸರ್ ಆ ಸಾಲಿನಿಂದ ಅಲ್ಲಿ ಏನು ಮೇಡಮ್ಗಳು ಹೇಳಿರ್ತಾರಲ್ರಿ, ನಾ ಇದು ಪೆಟ್ಟಿಗೆ ಮೇಲೆ ಬಂದ್ರೆ ನಂದು ಅದ್ರ ಮುಗುತ್ತಾನ ಬರ ಅಂತ ಹೇಳ್ತಾನೆ.
ಹಾ ಹಾ
ಮತ್ತು ಇದನ್ನೇ ನಾವು ಇಲ್ಲಿ ಬಾರಿಸ್ಬೇಕಾದ್ರೆ ಅವ್ನು ಜುಲ್ಮಿನ್ ತಂದು ಹೋಗ್ತದ್ರಿ ಸರ್.
ಹಾ. ಇಲ್ಲ, ಸಾಲಿ ಮುಗಿಸ್ಲಿ, ಸಾಲಿ ಜೋಡಿನ ಇದನ್ನು ಮುಂದೆ ಇದು ಮಾಡ್ಬೇಕು.
ಹಾಂ, ಸಾಲಿಗೆ ನಾವು ಹಾಂ
ಹಾ
ಮತ್ ಹೊರಗ್ ಬೇಕಾದಟ್ ಲಯದಾಗ ಬರ್ತಾನ ಸರ್.
ಹಾ ಹಾ
ಒಟ್ ಲಯದಾಗ್ರಿ ಒಟ್ಟ.
ಮತ್ತು ಸಾಲ್ಯಾಗು ಹಂಗೇನಿಲ್ಲ, ಯಾರು ಇಲ್ಲ ಬೇಡ್ರಿ ಸರ್, ಹಂಗೆ ಬೇಸಿದಾನ್ರಿ ಹಂಗೆ.
ಹಾ ಹಾ. ಮ ನಿನಗೆ ಯಾವ್ದ ಹೆಚ್ಚ ಹಾಡು ಇಷ್ಟ ಇದು ಐತಿ?
ಪರಮೇಶ್ವರ ಜಗತ್.
ಹಾ, ಮತ್ತೆ ಮತ್ತೆ ಯಾವ್ದು?
ಅದಲ್ಲ ಅದನ್ನ ಬಿಟ್ಟು ಮತ್ತೆ ಇದು ಇದು ಹಾಡ್ತೇನೆ. ಹಾಂ, ಮೂಕನಾಗಬೇಕು
ಬಾರ್ಸ್ ನೋಡು, ನೀ ಹಾಡ್ಕೋತ ಬಾರ್ಸ್ಬೇಕು.
ಹಾಡ್ಕೊತ ಬರ್ಸ, ಹಾಡ್ಕೊತ ಬರ್ಸ.
ದೇಶಿ ದೇಶಿ ಅದನ್ನ.
ಮೂಕನಾಗಬೇಕೋ ಜಗದಲ್ಲಿ ಜ್ವಾತೆ ಆಗಿರಬೇಕು. ಮೂಕನಾಗಬೇಕೋ ಜಗದಲ್ಲಿ ಜ್ವಾತೆನಾಗಿರಬೇಕು. ಕಾಕ ಬುದ್ಧಿ ಕಡೆ ಕಾಗುವ ತನಕ, ಕಾಕ ಬುದ್ಧಿ ಕಡೆ ಕಾಗುವ ತನಕ ಲೋಕದ ಕಡೆ ವಿನ್ಯಾಸಬೇಕು. ಮೂಕ ಮೂಕನಾಗಬೇಕು ಜಗದಲ್ಲಿ ಜ್ವಾತೆ ಆಗಿರಬೇಕು. ಮೂಕನಾಗಬೇಕು ಜಗದಲ್ಲಿ ಜ್ವಾತೆ ಆಗಿರಬೇಕು.
ಒಳ್ಳೇದಾಗ್ಲಿ. ಆ ಎಲ್ಲಾರು ಭಜನಕ್ಕ ಕರೆದ್ರ ಹೋಗ್ತಿ? ಹಾ, ನಂಬರ್ ಅಷ್ಟು ಹೇಳ್ಬಿಡು, mobile number.
Mobile number ಹೇಳ.
Six three six two seven nine
ಹ್ಮ್
ಬಾಯ್.
five five four double six.
ಹ್ಮ್ ಹ್ಮ್ ಅಂದ್ರ ಸಾಲಿ ಬಿಟ್ಟಾಗ ಟೈಮ್ ಇದ್ದಾಗ ಭಜನಕ್ಕ ರಾತ್ರಿ ಹೋಗಿ ಮ- ಕಾರ್ಯಕ್ರಮ ಮಾಡಿ ಬರ್ತೀವಿ. ಹಾ, ಒಳ್ಳೇದಾಗ್ಲಿ.